ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಹುಡುಗಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಫ್ರೆಂಡ್ ಇರ್ಬೋದು, ಲವರ್ ಇರ್ಬೋದು, ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ಏನು ಆಲೋಚನೆ ಉಂಟು, ಅದು ನಿಮ್ಮ ಬಗ್ಗೆ ಇರ್ಬೋದು, ನಿಮ್ಮ ಪ್ರೀತಿ ಬಗ್ಗೆ ಇರ್ಬೋದು, ಈ ರಿಲೇಷನ್ಶಿಪ್ ಏನು ಅಂತ ನಿಮ್ಮಿಬ್ಬರ ಮಧ್ಯೆ ನೋಡಿ ಅದರ ಬಗ್ಗೆ ಇರ್ಬೋದು, ಅಥವಾ ಮುಂದಿನ ನಿರ್ಧಾರಗಳ ಬಗ್ಗೆ ಇರ್ಬೋದು, ಏನು ನಿರ್ಧಾರವನ್ನು ತಗೊಳ್ಬೇಕು, ಅಥವಾ ನಿಮ್ಮಿಬ್ಬರ ಆಸೆ ಕನಸುಗಳ ಬಗ್ಗೆ ಇರ್ಬೋದು, ಅಥವಾ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಅದರ ಬಗ್ಗೆ ಇರ್ಬೋದು. ನೋಡುವ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು 5 ಸಲ ಹೇಳಿ, ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು ಅವರನ್ನು ನೆನಪು ಮಾಡಿಕೊಂಡು, ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿಬಿಟ್ಟು ಪ್ರಾರ್ಥಿಸಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಎನರ್ಜಿ ಲೆವೆಲ್ ಸಿಗುತ್ತೆ. ಸೊ ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ ಪ್ರಾರ್ಥನೆ ಮಾಡುವಾಗ. ಅಂದರೆ ಪ್ರಾರ್ಥನೆ ಮಾಡಿರ್ತೀರಲ್ಲ, ನಾನು ಹೇಳ್ತೇನೆ ಸೊ ಎನರ್ಜೀಸ್ ಲೆವೆಲಲ್ಲಿ, ಸೊ ಆವಾಗ ನಿಮ್ಗೆ ಗೊತ್ತಾಗುತ್ತೆ ಹೌದು ಇದು ನನಗೆ ಹೇಳ್ತಾ ಇದ್ದಾರೆ ಅಂತ. ಅದರ ಮೇಲೆ ಕನ್ಸಿಡರ್ ಮಾಡಿ, ಇದು ಜನರಲ್ ಆಗಿರುತ್ತೆ. ನೋಡುವ, ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ನಿಮ್ಮ ಬಗ್ಗೆ ಪ್ರೊಸೆಸಿವ್ ಆಗಿದ್ದಾರೆ, ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ. ಅದು ನಿಮ್ಮ ಪ್ರೀತಿ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಕೆರಿಯರ್ ಬಗ್ಗೆ ಇರ್ಬೋದು, ಅವರ ಕೆರಿಯರ್ ಬಗ್ಗೆ ಇರ್ಬೋದು. ಕೆಲವರಲ್ಲಿ ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ಹಾಗೇನೆ ಸಪ್ರೇಷನಲ್ಲಿ ಇದ್ದೀರಾ ಕೆಲವರು, ಎಲ್ಲರಂತಲ್ಲ. ಕೆಲವೊಂದು ಸಲ ಅವರಿಗೆ ನಿಮ್ಮನ್ನು ನೋಡಬೇಕು ಅಂದಾಗ ಸೀಕ್ರೆಟಾಗಿ ಬಂದುಬಿಟ್ಟು ನೋಡ್ತಾರೆ. ಸೊ ಇಲ್ಲಾಂದ್ರೆ ವಾಟ್ಸಪ್ GP ಇರ್ಬೋದು, ಏನಾದರೂ ಸ್ಟೋರೀಸ್ ಹಾಕಿದ್ರೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಸೊ ಅದನ್ನು ನೋಡ್ತಾರೆ. ಬ್ಲಾಕ್ ಮಾಡಿದ್ರು ಅವರು ಬೇರೆ ನಂಬರಿಂದ ನೋಡ್ತಾರೆ, ನೀವೇನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ. ಅಂದರೆ ಇದು ಪ್ರೀತಿ ಒಂದು ಲೆಕ್ಕದಲ್ಲಿ ಅವರಿಗೆ ನಿಮ್ಮನ್ನು ಬಿಟ್ಟು ಇರಲಿಕ್ಕೂ ಆಗಲ್ಲ, ಹಾಗಂತ ನಿಮ್ಮಿಬ್ಬರ ಇಷ್ಟದ ಪ್ರಕಾರ ಹತ್ತಿರ ಇರಲಿಕ್ಕೂ ಆಗ್ತಾ ಇಲ್ಲ ಆ ವ್ಯಕ್ತಿಗೆ. ತುಂಬ ಪ್ರಶಸ್ತಿ ಆಗಿದ್ದಾರೆ, ಹೌದಾ ಅಲ್ವಾ ಹೇಳಿ? ನೀವಂದರೆ ಅವರಿಗೆ ವಿಪರೀತ ಪ್ರೀತಿ, ತುಂಬ ಕೇರ್ ಮಾಡ್ತಾರೆ, ತುಂಬ ಅಂದರೆ ತುಂಬ ವಿಪರೀತ. ಪ್ರೀತಿಯಲ್ಲಿ ಕೆಲವೊಂದು ಲಿಮಿಟ್ ಇರುತ್ತೆ, ಬಟ್ ಈ ವ್ಯಕ್ತಿ ಹಾಗಲ್ಲ. ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮದು ಡೀಪ್ ಆಗಿ ಡೀಪ್ ಫೀಲಿಂಗ್ಸ್, ಟ್ರೂ ಫೀಲಿಂಗ್ಸ್. ಕೆಲವೊಂದು ಸಲ ಇಲ್ಲಿ ಈಗೋ ಸಮಸ್ಯೆ ಆಗುತ್ತೆ, ಅತಿಯಾದ ಕೋಪ, ಅತಿಯಾಗಿ ನಾನೇ ಹೇಳಿದ್ದು ಆಗಬೇಕು ಅನ್ನುವ ಮನಸ್ಥಿತಿ ಇರ್ಬೋದು. ಕೆಲವೊಂದು ಸಲ ನೀವು ಓಕೆ ನೀವು ಹೇಳಿದ ಹಾಗೆಯೇ ಆಗಲಿ ಅಂತ ಹೇಳ್ತೀರಾ, ಬಟ್ ಮತ್ತೆ ಕೆಲವೊಂದು ಸಲ ನಿಮ್ಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿರುತ್ತೆ. ನೀವು ಆವಾಗ ಇಲ್ಲ ಅಂತ ಹೇಳಿದಾಗ ಅಥವಾ ಸ್ವಲ್ಪ ತದ್ವಿರುದ್ಧವಾಗಿ ಅವರಿಗೆ ಏನೋ ಒಂದು ಹೇಳಿದಾಗ ಸೊ ಅವರು ನೆಗೆಟಿವ್ ಆಗಿ ಅಂದ್ಕೊಳ್ತಾರೆ. ಕೆಲವೊಂದು ಸಲ ಹೇಳಿರ್ಬೋದು, ನಾನು ನಿನ್ನನ್ನು ಎಲ್ಲಿ ಇಡಬೇಕಿತ್ತು ಅಲ್ಲೇ ಇಡಬೇಕಿತ್ತು, ಆ ಥರ ಮಾತು ಕೂಡ ನಿಮ್ಮ ಮಧ್ಯೆ ಬಂದಿರ್ಬೋದು, ಹೌದಾ ಅಲ್ವಾ ಹೇಳಿ?
ಅಂದರೆ ಇಲ್ಲಿ ತುಂಬ deep love, true feelings, true love, ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಪ್ರೊಸೆಸ್ ಇದ್ದಾರೆ. ಬಟ್ ಅವ್ರು ಹೇಳಿದ್ದೇ ಆಗಬೇಕು. ಸೊ ಒಂದು ಮಾತು ಕೂಡ ನೀವು ಅಪ್ಪಿತಪ್ಪಿ ಏನು ಹೇಳಲಿಕ್ಕಿಲ್ಲ, ಮತ್ತು ರಿಪೀಟೆಡ್ ಆಗಿ ಏನು ಕೇಳುವ ಹಾಗೂ ಇಲ್ಲ, ಹೇಳುವ ಹಾಗೂ ಇಲ್ಲ ಅವ್ರ ಜೊತೆ. ಆ ಥರ ನಿಮಗೇನೆ ಅನಿಸುತ್ತೆ, ಈ ವ್ಯಕ್ತಿ ಜೊತೆ ನಾನು ಹೇಗೆ ಇರಬೇಕು, ಯಾವ ಥರ ಇದ್ದರೆ ಇವರು ನನ್ನ ಜೊತೆ ಚೆನ್ನಾಗಿರ್ತಾರೆ ಅಂತ. ಅಂದರೆ ಕೆಲವೊಂದು ಸಲ ಆ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೇನಾಗಲ್ಲ. ಸೊ ಅಳ್ತಾ ಇದ್ದಾರಾ, ನಗ್ತಾ ಇದ್ದಾರಾ, ಖುಷಿಯಲ್ಲಿದ್ದಾರಾ, ದುಃಖದಲ್ಲಿದ್ದಾರಾ, ನಾನಂದರೆ ಇವ್ರಿಗೆ ಇಷ್ಟನಾ ಇಷ್ಟ ಇಲ್ವಾ, ಸೊ ಯಾವುದು ನಿಮಗೆ ಗೊತ್ತಾಗಲ್ಲ. ಮತ್ತು ಅವರಿಗೂ ಗೊತ್ತಿಲ್ಲ ಎಷ್ಟೊಂದು ಯಾಕೆ ನಿಮ್ಮನ್ನು ಹಚ್ಕೊಂಡಿದ್ದಾರೆ, ಪ್ರೀತಿಸ್ತಾರೆ ಅಂತ. ನಿಮ್ಮ ಜೊತೆ ಮಾತನಾಡಬೇಕು, ಇಲ್ಲಿ ಸಪ್ರೇಷನಲ್ಲಿದ್ದರೆ ಒಂದು ಮಾತುಕತೆ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ರಿಯೂನಿಯನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಸಪ್ರೇಷನಲ್ಲಿದ್ದರೆ ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಕೊಳ್ತಾರೆ. ಅದು ಯಾಕೋ ಅದು ಆಗ್ತಾ ಇಲ್ಲ ಅವರಿಗೆ. ಅವ್ರಿಗೂ ಗೊತ್ತುಂಟು ನಿಮ್ಮ ಜೊತೆ ಇದ್ದರೆ ಮಾತ್ರ ಅವ್ರು ಖುಷಿಯಾಗಿರ್ತಾರೆ. ಸೊ ಈ ರಿಲೇಷನ್ಶಿಪ್ಪಿಗೆ ಒಂದು ವ್ಯಾಲ್ಯೂ, ನನಗೆ ಒಂದು ವ್ಯಾಲ್ಯೂ ಅಂತ ತುಂಬ ಆಲೋಚನೆ ಮಾಡ್ತಾರೆ. ಅಡೆತಡೆಗಳುಂಟು, ಸಮಸ್ಯೆ ಉಂಟು. ಒಬ್ಬ ವ್ಯಕ್ತಿ ಕೋಪ ಆಗ್ತಾರೆ, ಸಿಟ್ಟು ಮಾಡ್ಕೊಳ್ತಾರೆ, ರ್ಯಾಶ್ ಆಗಿರ್ತಾರೆ ಅಂದರೆ ಅಲ್ಲಿ ಏನೋ ಒಂದು ಸಮಸ್ಯೆ ಇರುತ್ತೆ, ಏನೋ ಒಂದು ಆ ವ್ಯಕ್ತಿಗೂ ಮನಸ್ಸಿಗೆ ನೋವಿರುತ್ತೆ. ಎಲ್ಲಿ ಈ ವ್ಯಕ್ತಿಯನ್ನು ನಾನು ಕಳ್ಕೊಂಡು ಬೀಳ್ತೇನೋ ಅನ್ನೋ ಭಯದಲ್ಲಿ ಎರಡು ಮಾತು ಜಾಸ್ತಿ ಹೇಳ್ತಾರೆ. ನಾನು ಹೇಳಿದ್ದೇ ಆಗಬೇಕು ಅಂದಾಗ ಅಲ್ಲಿ ಅವರ ಮಾತನ್ನು ಅವರ ಮನೆಯಲ್ಲಿ ಬೇರೆ ಯಾರು ಕೂಡ ಕೇಳದೇ ಇರ್ಬೋದು. ಹಾಗಾಗಿ ನೀವಾದರೂ ಅವರ ಮಾತನ್ನು ಕೇಳಬೇಕು ಅಂತ ಅವ್ರು ಬಯಸ್ತಾ ಇರ್ಬೋದು. ಅದು ಕೂಡ ಒಂದು ಕಾರಣ ಆಗಿರುತ್ತೆ. ಎಲ್ಲದಕ್ಕೂ ನಾವು ನೆಗೆಟಿವ್ ಆಗಿ ಆಲೋಚನೆ ಮಾಡಲಿಕ್ಕಾಗಲ್ಲ. ಎನರ್ಜಿ ಲೆವೆಲಿಂದ ಅವರು ಅಂದರೆ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಳ್ತಾರೆ, ಕೋಪ ಮಾಡ್ಕೊಳ್ತಾರೆ. ನಾನು ಹೇಳಿದ್ದೇ ಆಗಬೇಕು ಅಂದರೆ ಅತಿಯಾಗಿ ನಿಮ್ಮನ್ನು ಪ್ರೀತಿಸಿದ್ದಾರೆ, ಅತಿಯಾಗಿ ನಿಮ್ಮನ್ನು ನಂಬಿದ್ದಾರೆ. ನೀವೇ ಅವರ ಲೈಫಲ್ಲಿ the main ಮುಖ್ಯವಾದಂತಹ ವ್ಯಕ್ತಿಯಾಗಿದ್ದೀರಾ. ಹಾಗಾಗಿ ಇಲ್ಲಿ ನಂಬರ್ ಬ್ಲಾಕ್ ಮಾಡಿದ್ರೆ ಅವರು ಅನ್ಬ್ಲಾಕ್ ಮಾಡ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಇರಿ. ಕೆಲವರಿಗೆ ಅನ್ಬ್ಲಾಕ್ ಮಾಡಿದ್ದಾರೆ ಅವರು, ನಂಗೆ ಖುಷಿ ಆಯಿತು ರಿಸಲ್ಟ್ ಬಂದಾಗ ಹೇಳ್ತಾರೆ. ಸೊ ಅಕ್ಕ ಅನ್ಲಾಕ್ ಮಾಡಿದ್ದಾರೆ ಅವರು, ನೀವು ಬ್ಲಾಕ್ ಮಾಡಿದವರು ಅನ್ಬ್ಲಾಕ್ ಮಾಡಿದ್ದಾರೆ ಅಂದರೆ ನಂಗೆ ತುಂಬ ಖುಷಿ ಆಯಿತು. ಸೊ ತಾಳ್ಮೆಯಿಂದಿರಿ, ಖಂಡಿತವಾಗಿ ಆ ವ್ಯಕ್ತಿಯ ಮನಸ್ಸು ಚೇಂಜ್ ಆಗುತ್ತೆ. ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ ನಿಮ್ಮ ಪರವಾಗಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಮತ್ತು ಇಲ್ಲಿ ಮುಖ್ಯವಾಗಿ ನೋಡುವುದಂದರೆ ಮದುವೆಯ ಬಗ್ಗೆ. ಮದುವೆ ಅಂತೂ ಆಗುತ್ತೆ, ಬಟ್ ಇಲ್ಲಿ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಒಂದೇ ಥರ ಇಲ್ಲಿ ಕೆಲವು ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿ ಇದ್ದೀರಾ, ಮತ್ತು ಕೆಲವು ಸೋಲ್ಮೇಟ್ ಕನೆಕ್ಷನಲ್ಲಿ ಇದ್ದೀರಾ. ಸೊ ಈ ಲೈಫ್ ಜರ್ನಿ ಹೀಗೇನೆ ತುಂಬ ಕಿರಿಕಿರಿ ಇರುತ್ತೆ, ತುಂಬ ನೋವಿರುತ್ತೆ. ಎಲ್ಲನೂ ಸರಿ ಇದ್ದ ಮೂಮೆಂಟಲ್ಲಿ ಸಡನ್ನಾಗಿ ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಬಿಡುತ್ತೆ. ಆ ಥರ.
ಮತ್ತು ನೀವು ಏನಾದರೂ ಬ್ಲಾಕ್ ಮಾಡಿದರೆ ಅವರ ಮೇಲಿನ ಸಿಟ್ಟಿನಿಂದ ಖಂಡಿತವಾಗಿ ಅನ್ಬ್ಲಾಕ್ ಮಾಡಿ ಅವರು ನಿಮಗೆ ಬ್ಲಾಕ್ ಓಪನ್ ಮಾಡಿ ಕಾಲ್ ಮಾಡ್ತಾರೆ. ತುಂಬ ಪ್ರೀತಿ ಮಾಡ್ತಾರೆ, ಒಂದು ಒಳ್ಳೆಯ ಭಾವನೆ ಉಂಟು. ತುಂಬ ಮನಸ್ಸಿನಿಂದ ಅವರು ತುಂಬ ಒಳ್ಳೆಯವರು. ಅಷ್ಟು ಸಿಟ್ಟು ಮಾಡಿಕೊಂಡು ಏನೋ ಒಂದು ನಾನು ಹೇಳಿದ್ದೇ ನಡಿಬೇಕು ಅಂತ ಹೇಳಿದರು ಮನಸ್ಸು ತುಂಬ ಮುಗ್ಧ ಸ್ವಭಾವದ ವ್ಯಕ್ತಿ ನಿಮ್ಮವರು. ನೋಡಲಿಕ್ಕೆ ಸ್ವಲ್ಪ ಅವರು ರ್ಯಾಶ್ ಆಗಿ ಅನಿಸ್ಬೋದು, ಬಟ್ ಮನಸ್ಸು ಮಾತ್ರ ಮಗುವಿನ ಥರ, ಅದು ನಿಮಗೂ ಗೊತ್ತುಂಟು. ಕೆಲವರಿಗೆ ಇಲ್ಲಿ, ಎಲ್ಲರಿಗೂ ಅಲ್ಲ, ಕೆಲವರಿಗೆ ಇಲ್ಲಿ ಮುಂಚೆ ಬೇರೆ ಪ್ರೀತಿ ಇದ್ದಿರ್ಬೋದು. ಸೊ ಆ ವ್ಯಕ್ತಿ ರಿಟರ್ನ್ ಬಂದಿರ್ಬೋದು. ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಕ್ಲಾರಿಟಿ ಇಲ್ಲದೆ ಇರ್ಬೋದು. ಎಲ್ಲರಿಗೂ ಎಲ್ಲ ಇದ್ದು ಕೆಲವರಿಗೆ, ಬಟ್ ಅವ್ರು ನಿಮ್ಮನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ನೀವು ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ರೂ ನಿಮ್ಮಿಂದ ಅಂದರೆ ಈಗ ಸಮಯ ಸರಿಯಾಗಿಲ್ಲ, ಅಥವಾ ಏನೋ ಒಂದು ಅವರು ಸ್ಟಕ್ ಎನರ್ಜಿಯಲ್ಲಿ ಸಿಕ್ಕಾಕೊಂಡಿರ್ಬೋದು, ಅಡೆತಡೆಗಳು ಇರ್ಬೋದು ಜೀವನದಲ್ಲಿ. ಆದ್ರೂ ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ. ನಿಮ್ಮನ್ನು ಬಿಟ್ಟು ಅವರು ಆಲೋಚನೆ ಮಾಡಲ್ಲ ಯಾವುದೇ ಒಂದು ಮೂಮೆಂಟಲ್ಲಿ ಕೂಡ. ಮತ್ತೆ ಇಲ್ಲಿ ಒಂದು ನೋಡಬೇಕು ಅಂದರೆ, ನೀವು ಅವರನ್ನು ನಂಬಿ ಅವರು ಯಾವತ್ತೂ ನಿಮ್ಮ ಪ್ರೀತಿಗೆ ಮೋಸ ಮಾಡಲ್ಲ. ನಿಮ್ಮನ್ನು ಬಿಟ್ಟು ಅವರು ದೂರ ಹೋಗುವಂಥ ಆಲೋಚನೆ ಇಲ್ಲ, ಅದು ಆಗೋದು ಕೂಡ ಇಲ್ಲ. ಆ ವ್ಯಕ್ತಿಗೂ ಗೊತ್ತುಂಟು ನಿಮ್ಮನ್ನು ಬಿಟ್ಟು ಅವರು ಅಂದರೆ ಹೋಗ್ತೇನೆ ಅಂದ್ರೂ ಅದು ಆಗಲ್ಲ. ಮನಸ್ಸಿನಲ್ಲಿ ಹುಟ್ಟಿದಂತಹ ಪ್ರೀತಿ ಇದು ತುಂಬ ಪವಿತ್ರವಾಗಿರುತ್ತೆ. ಅಂದರೆ ಇದು ಒಂದು ಟ್ರೂ ಲವ್, ಟ್ರೂ ಫೀಲಿಂಗ್ಸ್. ಯಾರೇ ಬಂದ್ರೂ ನನ್ನ ಹುಡುಗಿಯ ನನ್ನ ಹುಡುಗನ ಸಮಾನ ಯಾರೂ ಕೂಡ ಅಲ್ಲ ಅನ್ನುವ ಮನಸ್ಥಿತಿ ಆ ವ್ಯಕ್ತಿಯ ನೋಡಿ. ಯಾವ ವ್ಯಕ್ತಿಯ ನೆನ್ಪು ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಉಂಟು ಇದು. ಮತ್ತು ಖಂಡಿತವಾಗಿ ಅವರು ವೆರಿ ಸೂನ್ ನಿಮ್ಮ ಜೊತೆ ಮಾತನಾಡ್ತಾರೆ, ಮೀಟ್ ಆಗ್ತಾರೆ. ಒಂದು ಖುಷಿಯ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರುತ್ತೆ. ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ, ಪಾಸಿಟಿವ್ ಆಗಿರಿ, ತಾಳ್ಮೆಯಿಂದ ಇರಿ, ರ್ಯಾಶ್ ಆಗಿ ಮಾತನಾಡಲಿಕ್ಕೆ ಹೋಗಬೇಡಿ ಅವ್ರು ಕಾಲ್ ಮಾಡಿದರೆ ಅಥವಾ ಮೀಟ್ ಆದಾಗ. ಅಂದರೆ ನಿಮಗೂ ನೋವಾಗಿರುತ್ತೆ, ಅದು ನನಗೆ ಅರ್ಥ ಆಗುತ್ತೆ. ನೋವಾಗಿದೆ ಅಂತ ಇನ್ನೊಮ್ಮೆ ಅವ್ರ ಜೊತೆ ಏನಾದರೂ ರ್ಯಾಶ್ ಆಗಿ ಹಾಗೆ ಯಾಕೆ ಮಾಡಿದ್ರಿ, ಹಿಂಗೆ ಯಾಕೆ ಆಯಿತು ಎಲ್ಲ ಕೇಳಲಿಕ್ಕೆ ಹೋದರೆ ಅಷ್ಟೇ. ಸೊ ಪ್ರೀತಿಯಲ್ಲಿ, ರಿಲೇಷನ್ಶಿಪ್ಪಲ್ಲಿ ತಾಳ್ಮೆ ಮುಖ್ಯ. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರಾ ಅಷ್ಟು ಬೇಗ ನಿಮ್ಮವರು ನಿಮಗೆ ಲೈಫಲ್ಲಿ ಸಿಗ್ತಾರೆ. ಮ್ಯಾರೇಜ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಎಲ್ಲನೂ ಸಿಗುತ್ತೆ. ಮತ್ತು ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ಉಂಟು, ಅದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ನಾನು ಪರ್ಚೇಸ್ ಮಾಡಿ ಮುಂಚೆ ಕೊಡ್ತಾ ಇದ್ದೆ. ಸೊ ಇವಾಗ ಆನ್ಲೈನಲ್ಲಿ ಅವೈಲೇಬಲ್ ಉಂಟು. ಸೊ ಅದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹಾಗೆಯೇ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಇದು ಒಂದು the best. ನಿಮ್ಮ ಪ್ರೀತಿ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು. ಇವಾಗ ಗಂಡ ಹೆಂಡತಿ ಮಾತನಾಡ್ತಾ ಇಲ್ಲ, ಪ್ರೇಮಿಗಳ ಮಧ್ಯೆ ಜಗಳ ಆಗ್ತಾ ಉಂಟು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಅಥವಾ ನಿಮಗೆ ಮ್ಯಾರೇಜ್ ಆಗ್ತಾ ಇಲ್ಲ, ಪ್ರಪೋಸಲ್ ಬರ್ತಾ ಇಲ್ಲ ಅಂದ್ರೂ, ತಾಯಿ ಜೊತೆ ಮಗ ಮಾತನಾಡ್ತಾ ಇಲ್ಲ, ಮಗಳು ಮಾತನಾಡ್ತಾ ಇಲ್ಲ, ಮಗಳ ಜೊತೆ ತಂದೆ ತಾಯಿಗಳು ಮಾತನಾಡ್ತಾ ಇಲ್ಲ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಇದು ಒಂದು ಬ್ರಾಸ್ಲೈಟ್ ಹಾಕಿ ನೋಡಿ. ಇದು ರಿಲೇಷನ್ಶಿಪ್, ಮುಖ್ಯವಾಗಿ ಪ್ರೀತಿ, ನಿಮ್ಮ ಸಂಬಂಧದಲ್ಲಿ ಪ್ರೀತಿಯನ್ನು ಜಾಸ್ತಿ ಮಾಡುತ್ತೆ. ಸೊ ಅಟ್ರಾಕ್ಷನನ್ನು ಜಾಸ್ತಿ ಮಾಡುತ್ತೆ. ನಿಮಗೆ ಮ್ಯಾರೇಜ್ ಆಗುವಂತಹ ಭಾಗ್ಯ ಇರ್ಬೋದು ಅಥವಾ ಪ್ರೀತಿಯನ್ನು ಪಡೆಯುವಂತಹ ಭಾಗ್ಯ ಇರ್ಬೋದು, ಎಲ್ಲವನ್ನು ಈ ಒಂದು ಬ್ರಾಸ್ಲೈಟ್ ಕರುಣಿಸುತ್ತೆ.
The most ಅಂದರೆ powerful bracelet rose quartz crystal ಅಂತ ಹೇಳ್ತೇನೆ. ಸೊ ಇದು ಪ್ರೈಸ್ ಬಂದುಬಿಟ್ಟು ತುಂಬ ಕಡಿಮೆ ಇರುತ್ತೆ. ಹಾಗೆ ನಿಮಗೆ ಯಾವುದು ಬೇಕು ಅದನ್ನು ಪರ್ಚೇಸ್ ಮಾಡಿ. ಇದು 200ಇಂದ 300 ತನಕನೂ ಇರುತ್ತೆ. ಸೊ ಎಲ್ಲನೂ ನಾನು ಸರ್ಟಿಫೈಡ್ ಆಗಿರುವಂಥ ಕಂಪನಿಯದ್ದು ಲಿಂಕ್ ಹಾಕಿರ್ತೇನೆ, ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಅಂದರೆ ನಾನೇನು ನನ್ನ ಕ್ಲೈಂಟಿಗೆ ಹೇಳಿದ್ದೇನೆ, ಪರ್ಚೇಸ್ ಮಾಡಿದ್ದೇನೆ, ಏನು ಅವ್ರಿಗೆ ರಿಸಲ್ಟ್ ಸಿಕ್ಕಿದೆ, ಸೊ ಅದೇ ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿ ಹಾಕಿರ್ತೇನೆ. ಸೊ ಇದು 200ಕ್ಕಿಂತಲೂ ಕಡಿಮೆ ರೇಟಲ್ಲಿ ಸಿಗುತ್ತೆ. ವಿದಿನ್ 200 to 300 ನಿಮಗೆ ಯಾವುದು ಬೇಕು ಅದನ್ನು ಪರ್ಚೇಸ್ ಮಾಡಿ. ಇದು ಪೇಡ್ ಪ್ರಮೋಷನ್ ಅಲ್ಲ, ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗಲಿ ಅಂತ ನಾನು ಈ ಪ್ರಾಡಕ್ಟನ್ನು, ಈ ಕ್ರಿಸ್ಟಲನ್ನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಇದನ್ನು ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಗೈಗೆ ಲೆಫ್ಟ್ ಹ್ಯಾಂಡ್ಗೆ ಧರಿಸಬೇಕು. ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಕೆಲವರಿಗೆ ಇದು ಬೇಗ ರಿಸಲ್ಟ್ ಕೊಡುತ್ತೆ. ಇದು ಆ ಬ್ರಾಸ್ಲೈಟ್ ಹಾಕಿದ 24 ಗಂಟೆಯಲ್ಲಿ ಇದು ವರ್ಕ್ ಮಾಡಲಿಕ್ಕೆ, ಎನರ್ಜಿ ಲೆವೆಲಲ್ಲಿ ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಂಡು ಆ ಬ್ರಾಸ್ಲೈಟನ್ನು ನೋಡ್ತಾ ಇರಿ. ಹಾಗೆಯೇ ರಿಸಲ್ಟ್ ಬಂದುಬಿಟ್ಟು ಕೆಲವರಿಗೆ ಬೇಗ ಸಿಗುತ್ತೆ, ಇನ್ನು ಕೆಲವರಿಗೆ 11 ದಿವಸ, 41 ದಿವಸ, 21 ದಿವಸ. ಸೊ ಮ್ಯಾಕ್ಸಿಮಮ್ ಆಗಿ ಇದು ವಿದಿನ್ 3 ಮಂತಲ್ಲಿ ಇದು ಪಾಸಿಟಿವ್ ರಿಸಲ್ಟನ್ನು ಕೊಡುತ್ತೆ. ಕೆಲವೊಂದು ಸಲ ಅಡೆತಡೆಗಳಿರುವಾಗ ಸಮಸ್ಯೆಗಳಿರುತ್ತೆ ನೋಡಿ, ಎಲ್ಲರಿಗೂ ಒಂದೇ ಥರ ಇರಲ್ಲ ಜೀವನ, ಸಮಸ್ಯೆಗಳಿರುತ್ತೆ. ಅಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಇರುತ್ತೆ, ಇನ್ಯಾವುದೋ ಪ್ರಾಬ್ಲಮಲ್ಲಿ ಅವರು ಸ್ಟಕ್ ಆಗಿರ್ತಾರೆ. ಸೊ ಹಾಗಾಗಿ ಇದು ಸ್ವಲ್ಪ ಅಂದರೆ ವೇರಿಯೇಷನ್ ಆಗುತ್ತೆ. ರಿಸಲ್ಟ್ ಅಂತ 100% ಬಂದೇ ಬರುತ್ತೆ. ನಿಮಗೆ ಏನಾದರೂ ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಸೊ ನನ್ನ ಜೊತೆ ಹೇಳಿ. ಅದು ಹಣಕಾಸಿಗೆ ಸಂಬಂಧಿಸಿದ್ದು, business related, job related, marriage related, love related, commitment related, so ಆಸ್ತಿಯ ವಿಷಯ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯ ನಿಮಗೋಸ್ಕರ ಏನು ಮೀಸಲಿಟ್ಟಿದ್ದೀನಿ, ಸೊ ಅಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಹಾಗೆಯೇ ನಿಮ್ಮ ಏನು ಪ್ರಾಬ್ಲಮ್ ಉಂಟು ಅದಕ್ಕೆ ರಿಲೇಟೆಡ್ ಆಗಿ ನಾನು Mantra ಜಪನೂ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.